Happy birthday to you.
ಇವಾಗ ನಮ್ಮದೇ ಶಾಪಿಗೆ ಬಂದಿದ್ದೀನಿ. ನಮ್ಮ ಹುಡುಗರೆಲ್ಲ ಸೇರಿಸಿ birthday ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಸೊ ಹಂಗಾಗಿ ಇಲ್ಲಿ ಕೇಕ್ ಕಟ್ ಮಾಡ್ಬಿಟ್ಟು ವಿಶ್ ಮಾಡೋಕ್ಕೆ, ಕೇಕ್ ಕಟ್ ಮಾಡ್ಸೋಕ್ಕೆ ನಮ್ಮ ಎಮ್ ಎಸ್ ಗೋಲ್ಡ್ ಟೀಮ್ನ ಕಳಿಸಿದ್ದಾರೆ. Thank you so much.
Bye.
ದೊಡ್ಡಮ್ಮನ birthday ಮಾಡೋಕ್ಕೆ ನಮ್ಮ ಸಿರಿ ಬಂದಿದ್ದಾಳೆ.
ದೊಡ್ಡ
ಸಿರಿ.
ಮೂತಿ ಹೆಂಗಿದೆ ದೊಡ್ಡಮ್ಮನ್ ತೋರಿಸ್ಬಿಡು ಮಗ್ಳು.
ನೋಡಿ ಗಾಯ್ಸ್, ನನ್ನ ಮೂತಿ ಹಂಗ. Welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹನ್ನೊಂದು ಗಂಟೆ ಗಾಯ್ಸ್ ಇವಾಗ. ಏನು ವಿಷಯ ಅಂತ ಅಂದರೆ, ಸೊ ನಾಳೆ ನಂದು birthday. ಹಾಗಾಗಿ ಮಾಧು ರೆಡಿ ಆಗು ಅಂತ ಹೇಳಿ ಹಿಂಸೆ ಮಾಡಿ ರೆಡಿ ಮಾಡಿಸಿದ್ರು. ಎಲ್ಲೋ ಆಚೆ ಕರ್ಕೊಂಡು ಹೋಗ್ತಿದ್ದೀನಿ ಅಂತ. ಹಂಗಾಗಿ ನಾನು ಈ ಥರ ರೆಡಿ ಆಗಿದ್ದೀನಿ. ನೋಡೋಣ ಎಲ್ಲೂ ಕರ್ಕೊಂಡು ಹೋಗ್ತಿದ್ದಾರೆ ಅಂತ. ನನಗೂ ಪ್ರಾಮಿಸ್ ಗೊತ್ತಿಲ್ಲ. ಎಷ್ಟು ಫೋರ್ಸ್ ಮಾಡಿದ್ರು ಅಪ್ಪು ಕೂಡ ಹೇಳ್ತಿಲ್ಲ. ಅಷ್ಟು ಸೀಕ್ರೆಟ್ ಮೇಂಟೈನ್ ಮಾಡ್ತಿದ್ದಾರೆ ನಮ್ಮ ಅಪ್ಪು. ನೀವು ಮಾತ್ರ ನನ್ನ ಬರ್ಡೇಲಿ ಹೇಳಲ್ಲ, ನಾನು ನಿಮ್ಮ ಬರ್ಡೇಗೆ ಹೇಳ್ಬೇಕಾ ಅಂತ. ಸೊ ರೆಡಿ ಆಗೋ ಅಂತ ಹಿಂಸೆ ಕೊಟ್ಟರು. ಬೇಗನೆ ಬಂದರು ಇವತ್ತು ನೈನ್ ಓ ಕ್ಲಾಕ್ಗೆ. ಹಾಗಾಗಿ ಆಚೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಗೆಸ್ಸೇ ಮಾಡಲಿಲ್ಲ ಗಾಯ್ಸ್ ನಾನು ಎಲ್ಲೂ ಕರ್ಕೊಬರ್ತಾರೆ ನಮ್ಮ ಮಾಧು ಅಂತ. ಫಿಲ್ಟರ್ ಕೆಫೆಗೆ ಪ್ಲ್ಯಾನ್ ಮಾಡಿಕೊಂಡು, ಮಧ್ಯಾಹ್ನದಿಂದನೇ ಪ್ಲ್ಯಾನ್ ಮಾಡಿಕೊಂಡು ಫಿಲ್ಟರ್ ಕೆಫೆ ಕರ್ಕೊಬಂದಿದ್ದಾರೆ ಸೆಲೆಬ್ರೇಷನ್ ಮಾಡೋಕ್ಕೆ ನಮ್ಮ ಪತಿದೇವರು. ಏನ್ರಿ, ಒಂಚೂರು ಕ್ಲೂ ಕೊಡಲಿಲ್ಲ ನನಗೆ. ಹಾಂ, ಒಂಚೂರು ಕ್ಲೂ ನಾನು ಕೊಟ್ಟಿದ್ರೆ ಚೆನ್ನಾಗಿ ರೆಡಿಯಾಗಿ ನೀಟಾಗಿ ಬರ್ತಿದ್ದೆ. ಇನ್ನು ಓಕೆನಾ ಇವಾಗ? ಹಾಂ, ಕ್ಯಾಮ್ರಾ ನೋಡಿ. ಓಕೆನಾ ಇಲ್ವಾ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? Thank you.
Happy birthday to you. Happy birthday to
ಈ ಕಡೆ ಬಾ.
ಮಾಡ್ಲಿಲ್ಲ.
ವಿನು ತಿನ್ನಲ್ವಾ? ಹಲೋ, ಹಾಯ್, ಏನ್ ತಗೊಂಡಿದ್ದೀರಾ? ನಮ್ದು ಜ್ಯೂಸು, ನಮ್ಮ ಯಜಮಾನ್ರದ್ದು ಜ್ಯೂಸ್. ಪಿಜ್ಜಾ ಯಾರಿಗೆ? ಇದು ವಾಟರ್ ಮಿಲನ್ ಜ್ಯೂಸು. ನೀನೇನ್ ತಗೊಂಡ ಚಂದು? ಹೆಂಗೆ ಸಾಂಗು? ಎಂಜಾಯ್. ನಮ್ ಚಂದು ಅಣ್ಣನ್ ಫೋಟೋ ಶೂಟ್ ನಡೀತಾ ಇದೆ. ಫೋಟೋಗ್ರಾಫರ್ ನಿತಿನ್ ಬ್ರೋ. ನಮ್ ಚಂದು ಅಣ್ಣ ಫೋಟೋ ತಗ್ಸ್ಕೊತಾವ್ನೆ.
ಇಲ್ಲಿ ಇಲ್ಲಿದ್ದಾರೆ ನೋಡಿ ನಮ್ಮ ಫೋಟೋಗ್ರಾಫರ್ ಅವರು.
ಯಾರಿಗೋಸ್ಕರ ಗೊತ್ತಾ? ಅವ್ರ ಹುಡುಗಿ ಫೋಟೋ ಕಳ್ಸಕ್ಕೆ ಗಾಯ್ಸ್.
ಯಾರು ಇಲ್ಲ.
ನಾವ್ ಯಾವ ಕೆಫೆಲಿ ಇದೀವಿ? ಫಿಲ್ಟರ್ ಕೆಫೆ. ಕಾಣಿಸ್ತಾ ಇಲ್ಲ ಫಿಲ್ಟರ್ ಅನ್ನೋದು. ಚಂದ ಇದೆ. ನಾವು ಬಂದಾಗ ಸಿಕ್ಕಾಪಟ್ಟೆ ಮಳೆ ಗಾಯ್ಸ್. ಇವಾಗ birthday ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಚೆನ್ನಾಗಿ ತಿನ್ಕೊಂಡು ಟೈಮು ಒಂದು ನಲ್ವತ್ತೆಂಟಾಗಿದೆ. ಮನೆಗೆ ಹೋಗ್ತಾ ಇದೀವಿ. ನಮ್ಮ ನಿತಿನ್ ಬ್ರೋ ಕಾರ್ ತೆಗಿಕ್ ಹೋಗಿದ್ದಾರೆ. ನಮ್ಮ ಮಾಧು ಅವ್ರು ನಿಂತಿದ್ದಾರೆ, ವೇಟ್ ಮಾಡ್ತಾ ಇದ್ದಾರೆ. ಸೊ ಈಗ ಹೋಗಿ ಮಲ್ಕೊಂಡ್ರೆ ಸಾಕು ಅನ್ನೋಂಗೆ ಐತೈತೆ. Thank you so much, love you so much. ನನಗೆ thank you, ನಿಮಗೆ ನಾನು thank you ಹೇಳ್ಬೇಕು. <laughs> ಅಲ್ಲೋದ್ರು ಅಲ್ಲೋದ್ರು ಫೋಟೋ ತೆಗಿಯೋದು ಹುಚ್ಚು ಬರ್ತಾ ಇಲ್ಲ ಹುಡುಗರಿಗೆ. ನೈಟ್ ಸೆಲೆಬ್ರೇಷನ್ ಮುಗಿಸ್ಕೊಂಡು ಬಂದಿದ್ದೆ ಎರಡು ಗಂಟೆ, ಎದ್ದಾಗ ಇವಾಗ ಹತ್ತು ಗಂಟೆ ಗಾಯ್ಸ್. ಇವಾಗ ಫ್ರೆಶ್ ಅಪ್ ಆಗಿ ಸ್ಯಾರಿ ಹಾಕೊಂಡು ರೆಡಿಯಾಗಿ ನಿಂತಿದ್ದೀನಿ. ಈ ಸ್ಯಾರಿನ ರಾಘವಸ್ತ್ರಮಿಂದ ಕಳಿಸಿದ್ರು ನನಗೆ. ಸೊ ನಂಗಂತೂ ತುಂಬಾನೇ ಇಷ್ಟ ಆಯಿತು. ಬ್ಲೌಸ್ ಕೂಡ ನಾನು ಇಲ್ಲೇ ಚನ್ನಪಟ್ಟಣದಲ್ಲಿ ನಟೇಶಣ್ಣ ಅಂತ ಗೊತ್ತಿರೋರೇನೆ ಯಾವಾಗಲೂ ಸ್ಟಿಚ್ ಮಾಡ್ಕೊಡೋದು. ನಾನು ಅವ್ರದ್ದು ಹೋದಾಗ ಅಂಗಡಿನ ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿ ಕೇಳಿದ್ದೀರಾ, ಎಲ್ಲೊಲ್ಸ್ತೀರಾ ಬ್ಲೌಸಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಇವಾಗ ರೆಡಿ ಆಗಿದ್ದೀನಿ Blind ಸ್ಕೂಲ್ ಹತ್ರ ಹೋಗೋಕ್ಕೆ ಅಂತ. ಅಲ್ಲಿ ಹೋಗಿ ನೋಡೋಣ ಸೆಲೆಬ್ರೇಷನ್ ಎಲ್ಲ ಹೇಗಿರುತ್ತೆ ಏನು ಅನ್ನೋದನ್ನ ನೀವು ನೋಡ್ತಾ ಇರ್ತೀರ. ಇವಾಗ ನಮ್ಮದೇ ಶಾಪಿಗೆ ಬಂದಿದ್ದೀನಿ. ನಮ್ಮ ಹುಡುಗರೆಲ್ಲ ಸೇರಿಸಿ birthday ಸೆಲೆಬ್ರೇಷನ್ ಮಾಡಿಸ್ತಿದ್ದಾರೆ. ಸೊ ಹಂಗಾಗಿ ಇಲ್ಲಿ ಕೇಕ್ ಕಟ್ ಮಾಡಿಬಿಟ್ಟು ಆಮೇಲೆ ಅಲ್ಲಿಗೆ ಹೋಗೋಣ ಅಂತ. ಯಾಕಂದರೆ ನಮ್ಮ ಹುಡುಗ ಎಲ್ಲ ಹೋಗ್ಬೇಕಂತೆ, ಹಬ್ಬ ಇದೆ ಅಂತ. ಹಂಗಾಗಿ ಇವ್ರಿಗೂ ಟೈಮ್ ಕೊಡ್ಬೇಕಲ್ವಾ. ಸೊ ಇಲ್ಲಿ ಮುಗಿಸ್ಕೊಂಡು ಹೋಗೋಣ ಅಂತ. ನಮ್ ಉಜ್ಜಿದೆ ಅರ್ಧ, ಅಕ್ಕ ಬೇಗ ಹೋಗ್ಬೇಕು, ನಾನು ಬೇಗ ಹೋಗ್ಬೇಕು, ಬೇಗ ಹೋಗ್ಬೇಕು ಅಂತ ಎತ್ತು ತೋರಿಸ್ತಿದ್ದಾರೆ. ಎಲೆಕ್ಟ್ರಾನಿಕ್ಸ್ ಅಂಡ್ ಫರ್ನಿಚರ್ ಅಂಗಡಿಲಿ ಕೇಕ್ ಕಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನ. ಏನಿದು ಸೌಂಡು?
ಇವಾಗ ಸ್ಕೂಲ್ ಹತ್ರ ಬಂದ್ವಿ. ನಮ್ಮ ಅಪ್ಪು ಸ್ಕೂಲ್ ಹಿಂದೆನೇ ಇರೋದು ಇದು ಅಲ್ವಾ ಅಪ್ಪು? ನನಗೆ ಗೊತ್ತಿರಲಿಲ್ಲ, ನಮ್ಮ ಅಪ್ಪು ಶಾರ್ಟ್ ಕಟ್ ರೂಡಲ್ಲೆಲ್ಲ ಕರ್ಕೊಬಂದ ಅಲ್ವಾ ಅಪ್ಪು? ಸೊ ಫ್ರೂಟ್ಸು ಮತ್ತು ಸ್ವೀಟ್ಸು, ಬಿಸ್ಕೆಟು ಮತ್ತು ಪ್ರಾವಿಷನ್ದು ಐಟಮ್ ತೊಗೊಂಡಿದ್ದೀವಿ, ಮತ್ತು ಈರುಳ್ಳಿ ಅಕ್ಕಿ ಎಲ್ಲ ತೊಗೊಂಡಿದ್ದೀವಿ. ಇವಾಗ ಸ್ವೀಟು ಮತ್ತು ಹಣ್ಣನ್ನ ಕೊಟ್ಬಿಟ್ಟು ಮಾತಾಡ್ಸ್ಕೊಂಡು ಬರಬೇಕು. ಹುಡುಗ ನಮ್ಮ ಯಜಮಾನ್ರು ಕೊಡುಗೆ ಅಪಾರ.
ಗಂಗಾಧರನಾಥ ಮಹಾಸ್ವಾಮೀಜಿಯವರ ಪಾದಕ್ಕೆ ನಮಸ್ಕರಿಸುತ್ತಾ, ನೂತನ ಎಪ್ಪತ್ತೆರಡನೇ ಪೀಠಾಧ್ಯಕ್ಷರಾದಂಥ ಜಗದ್ಗುರು ಸ್ವರೂಪಿ ಡಾಕ್ಟರ್ ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಪಾದಕ್ಕೆ ಪುನಮಟ್ಟು, ಅದೇ ರೀತಿ ನಮ್ಮೆಲ್ಲರ ಪೋಷಕರಾದಂಥ ಶ್ರೀ ಗುರು ಅನ್ನದಾನೇಶ್ವರ ಸ್ವಾಮೀಜಿಯವರನ್ನ ನನ್ನ ಅಂತರಾಳದಲ್ಲಿ ಸ್ಮರಿಸುತ್ತಾ, ಈ ದಿನ ಒಂದು ಚನ್ನಪಟ್ಟಣದ ನಿವಾಸಿಗಳಾದಂಥ ಮೇಡಮ್ ಅವರು ಅವರು ಇಪ್ಪತ್ತೊಂದು ಇಪ್ಪತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬನ ನಮ್ಮ ನಿಮ್ಮೆಲ್ಲರ ಜೊತೆ ಆಚರಿಸಿಕೊಳ್ಳಲು ಬಂದಿದ್ದಾರೆ. ಅವರಿಗೆ ಜಗದ್ಗುರುಗಳು ಆಯುರಾರೋಗ್ಯ ಕೊಟ್ಟು ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ, ಅದೇ.
ಅಲ್ಲೆಲ್ಲ ಮುಗಿಸ್ಕೊಂಡ್ ಬಂದ್ವಿ. ಒಂಥರ ಇವತ್ತೊಂದ್ ದಿನ ಒಂಥರ ಮೆಮೊರೇಬಲ್ ಡೇ ಅಂತಾನೆ ಅನ್ಸುತ್ತೆ ನನ್ಗೆ. ಯಾಕಂದ್ರೆ ಮಾಧುನು ಜೊತೆಲಿ ಬಂದಿದ್ರು, ನಮ್ ಪ್ರಿಯಾ, ನಮ್ಮು ಎಲ್ರುನು ಒಂಥರ ಚೆನ್ನಾಗಿತ್ತು ಇವತ್ ಡೇ. ಸೊ ಅಲ್ಲಿ ಮಕ್ಳು ಕೂಡ ತುಂಬಾ ಖುಷಿ ಪಟ್ರು. ಅದು ಅಲ್ದೇನೆ ಇವಾಗ ಸಮ್ಮರ್ ಇರೋದ್ರಿಂದ ನಮಗ್ ಗೊತ್ತಿರ್ಲಿಲ್ಲ, ತೀರಾ ಕಮ್ಮಿ ಇದ್ರು ಮಕ್ಳು. ಯಾಕಂದ್ರೆ ರಜಾ ಇರೋದ್ರಿಂದ ಊರಿಗೆ ಹೋಗಿದಾರಂತೆ. ಸಡನ್ ಆಗಿ ಪ್ಲಾನ್ ಮಾಡಿದ್ದು ನಾವು ಅದ್ರ ಬಗ್ಗೆ. ಅವ್ರು ಹೇಳಿದ್ರು ಆಮೇಲೆ ಹಿಂಗೆ ಮಕ್ಳಿಲ್ಲ ಊರಿಗೆ ಹೋಗಿದ್ದಾರೆ ಅಂತ. ಒಂಥರ ತುಂಬಾ ಚೆನ್ನಾಗಿತ್ತು. ಇದು ಯಾವ್ದೇ ರೀತಿ ಶೋ ಅಪ್ಗೋಸ್ಕರ ವಿಡಿಯೋ ಮಾಡ್ತಾ ಇದೀನಿ ಅಂತ ಅನ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ತುಂಬಾ ಜನ ಅನಾವಶ್ಯಕವಾಗಿ ಅಮೌಂಟ್ ನ ವೇಸ್ಟ್ ಮಾಡ್ತಿರ್ತೀರಾ. ಈ ತರ ಏನಾದ್ರೂ ಒಂದ್ ಒಳ್ಳೆ ಕೆಲಸ ಮಾಡ್ಲಿ ನೀವು ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಹೆಲ್ಪ್ಫುಲ್ ಆಗ್ಲಿ ಬೇರೆಯವರಿಗೂ ಮಕ್ಳಿಗೂ ಯೂಸ್ ಆಗ್ಲಿ ಅನ್ನೋ ಒಂದು ಉದ್ದೇಶ ನನ್ನಲ್ಲಿದೆ. ಸೊ ನೀವು ಇದೇ ತರ ಸಪೋರ್ಟ್ ಮಾಡಿ ಅವರಿಗೂ ಅಂತ. ನಮ್ ತುಂಬಾ ಏನ್ ಸಪೋರ್ಟ್ ಮಾಡ್ಬೇಕು ಅಂತ ಏನಿಲ್ಲ, ನಮ್ ಕೈಲಿ ಏನಾಗುತ್ತೋ ಅದನ್ನ ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳಿ ಅಷ್ಟೇ. ಏ ನಮ್ಗೆ ಎಷ್ಟೊತ್ತಿಗೆ ಹೋಗ್ಲಿ ಕರ್ಕೊ ಹೋಗ್ತೀರಾ ಅನ್ಸ್ತೈತೆ. ಏನಂತ ಹೇಳಿ ಗೈಸ್, ಇಲ್ಲಿ ನಿಲ್ಸ್ಬಿಟ್ಟು ಎಲ್ಲೋ ಕರ್ಕೊಂಡ್ ಬಂದವ್ರೆ. ವಿಡಿಯೋ ಮಾಡ್ಬೇಕು, ಆಚೆ ಕರ್ಕೊಂಡು ಹೋಗು ಗ್ರೀನರಿ ಇರೋ ಜಾಗಕ್ಕೆ ಅಂತ ಅಂದ್ರೆ ಇದೆಲ್ಲ ಮಂಡ್ಯದಲ್ಲಿ ಯಾವ್ದು ಏರಿಯಾ ಹಂಡ್ರೆಡ್ ಫೀಟ್ ರೋಡ್ ಕರ್ಕೊಂಡ್ ಬಂದ್ಬಿಟ್ಟು ಯಾವ್ದೋ ಇಲ್ಲಿ ಮೇಲ್ಗಡೆ ಕರ್ಕೊಂಡ್ ಬಂದವ್ರೆ. ಏನು ಅಂತಾನು ಹೇಳ್ತಾ ಇಲ್ಲ. ಹೇಳಿ ಗರ್ಲ್ಸ್. ಅಣ್ಣ ನಿತಿನ್ ಅಣ್ಣ, ಏನಕ್ಕೆ?
Surprise!
I know, I know, ನನಗ್ ಗೊತ್ತಿತ್ತು.
Happy birthday!
Thank you. ಹೆಂಗೆ ನನ್ guess? Thank you so much. ಬರೀ ಕೇಕ್ ತಿನ್ಸೋದು.
ಇನ್ನೊಂದು ಬ್ಯಾಲೆನ್ಸ್ ಆಯ್ತಾ?
Happy birthday to you.
ಇನ್ನೊಂದು Balance ಆಯ್ತಾ?
Birthday to you. Happy birthday to you.
Thank you so much.
Welcome.
Thank you.
ಬನ್ನಿ ನೀವು.
Thank you. Many more happy returns. Thank you.
Thank you so much.
Happy birthday.
Thank you.
Thank you so much.
All staff wishes.
So ನನಗೋಸ್ಕರ ವಿಶ್ ಮಾಡೋಕ್ಕೆ, ಕೇಕ್ ಕಟ್ ಮಾಡ್ಸೋಕ್ಕೆ ನಮ್ಮ ಎಮ್ ಎಸ್ ಗೋಲ್ಡ್ ಟೀಮ್ನ ಕಳಿಸಿದ್ದಾರೆ. Thank you so much.
ಹ್ಮ್.
ನಮಸ್ಕಾರ, ನಮ್ಮ ತ್ರಿವೇಣಿಯವರ ಅಣ್ಣ ಇವರು.
ಹಾಯ್ ಮಾಡ್ಬಿಡು ಮಗ್ಲೆ.
ನಮ್ಮ ಚೋಟು ಬೇಬಿ ಬಂದಿದ್ದಾಳೆ ಸಿರಿ.
ಹಾಯ್.
ಹಾಯ್.
ದೊಡ್ಡಮ್ಮನ ಬರ್ತಡೇ ಮಾಡೋಕ್ಕೆ ನಮ್ಮ ಸಿರಿ ಬಂದಿದ್ದಾಳೆ.
ಉಶ್ ಉಶ್ ಅಂದ್ಬಿಡು. ಉಶ್ ಉಶ್ ದೊಡ್ಡಮ್ಮಂಗು ಉಶ್.
ಸಿರಿ
ಮೂತಿ ಹೆಂಗಿದೆ ದೊಡ್ಡಮ್ಮನ್ ತೋರಿಸ್ಬಿಡು ಮಗ್ಳು.
ನೋಡಿ ಗಾಯ್ಸ್, ನನ್ನ ಮೂತಿ ಹಂಗೈತಂತೆ. ಅಪ್ಪು ನೋಡು, ನನ್ನ ಮೂತಿ ಹಂಗೈತಂತೆ. ಹೌದಾ? ಮತ್ತೆ ಯಾಕಂತವಳೆ ಸಿರಿ? ಸಿರಿ, ನಿಮ್ಮ ಪಪ್ಪನ ಮೂತಿ ಹೆಂಗೈತೆ?
ಅಣ್ಣನ ಮೂತಿ ಹೆಂಗೈತಪ್ಪ?
ನಿಮ್ಮ ಪಪ್ಪಂದು ನಿಮ್ಮ ಪಪ್ಪನ ಮೂತಿ ಹಂಗೈತಾ?
ಹೇ ಇಲ್ಲೋಡು ಮಗ್ಲೇ, ಸಾಕು ತೆಗಿ.
ಯಾರ ಹತ್ರನೂ ಬರೋದಿಲ್ಲ, ಯಾರ ಹತ್ರನೂ ಬರೋದಿಲ್ಲ. ನಮ್ಮ ತ್ರಿವೇಣಿ ಒಳ್ಳೆ ಬುದ್ಧಿ ಕಲಿಸ್ತಾ ಇಲ್ಲ ಅವಳಿಗೆ. ಸಿರಿ ಇಲ್ಲಿ ನೋಡು,
ಏ ಮಗ್ಲಿ ಇಲ್ಲಿ ಬರ್ತೀನಿ ದೊಡ್ಡಮ್ಮ, ಇನ್ನೊಂಚೂರು ದೊಡ್ಡೋಳಾದ್ಮೇಲೆ ಅಂತೀನಿ
ಒಬ್ರ ಹತ್ರನೂ ಹೋಗೋದಿಲ್ಲ ಅವ್ರ ಅಮ್ಮನ್ ಬಿಟ್ಟು.
ಅವಳಿಗೆ. ಹಂಗೆ ಒಂದ್ ದೊಡ್ಡಮ್ಮಂಗೆ ಕೇಕ್ ಕಟ್ ಮಾಡ್ಸೋದಾ ಇವಾಗ birthday ಸೆಲೆಬ್ರೇಷನ್ ಮಗ್ಲೆ.
ಇವಾಗ ನಮ್ಮ ತ್ರಿವೇಣಿ ಅವರು ನಮ್ಮ birthday ಸೆಲೆಬ್ರೇಷನ್ ಮಾಡೋಕ್ಕೆ ನಮ್ಮ ಮನೆಗೆ ಬಂದಿದ್ದಾರೆ ಕೇಕ್ ಕಟ್ ಮಾಡ್ಸೋಕ್ಕೆ. ಬಾಣಂತಿ ಮುಗ್ದೋಯ್ತು, ಇನ್ನೇನು ಏಳು ಎಂಟು ತಿಂಗಳಾಯ್ತಾ?
ಹಾ ಹಾ ಹತ್ತು ತಿಂಗಳು ಪೂಜಾ, ಹತ್ತು ತಿಂಗಳು ಮಗ್ಲೆ ಇವಾಗ.
ಹತ್ತು ತಿಂಗಳು. ಆರು ನಮ್ಮ ಸಿರಿನ ದಪ್ಪ ಮಾಡಲಿಲ್ಲ ಇವಳು. ನಾನು ನೀನು ಮಾತ್ರ ಚೆನ್ನಾಗಿ ದಪ್ಪ ಆಗ್ಬಿಟ್ಟು ಅಲ್ವಾ ಸಿರಿ?
ಹ್ಮ್ ಮಗ್ಲೆ.
ಸಿರಿ ಕೇಕ್ ಕಟ್ ಮಾಡೋಣ ಬಾ ಈಗ.
To you, happy birthday to you.
ಅದಿನ್ನ ಆನೇ ಆಗ್ಲಿಲ್ಲ. ವಾ ಟುಶು ತ್ರಿವೇಣಿ, ಎಂತ ತುಸ್ ತಂದಿದ್ಯಾ ತ್ರಿವೇಣಿ ನೀನು?
ಓ ಮಗ್ಲೇ,
I hate you.
ಅದಕ್ಕೆ ಆ ಥರ ಇದು ಮಾಡ್ಬಾರ್ದು ಪೂಜಾ, ಅದು ಬರ್ತದೆ.
ಬೇಡ,
ಹೋಯ್ತು.
ಓ
ನಾವೇ ಅದ್ ಕಿತ್ತಾಕಿದ್ ಪ್ಲಾಸ್ಟರ್ ಇತ್ತು.
Shoot.
it's okay, no problem. Ani Siri, Siri ಮಂಗ್ ತಿನ್ಸ್ತೀನಿ first ನಾನು.
Clap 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 ಮಗ್ಲೆ, ಕ್ಲಾಪ್ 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 ದೊಡ್ಡಮ್ಮ, happy birthday to you, clap clap clap.
ಹೇಳು. Thank you Siri, thank you. ತಗೋ ಮಗ್ಳೆ, ಇಲ್ಲಿ ಮಗ್ಳೆ, ಚೂರೇ ಚೂರು ತಿನ್ನು ಮಗ್ಳೆ,
ಒಂಚೂರು ತಿನ್ಕೊಬಿಡು, ಒಂದೇ ಒಂಚೂರು, ಅಷ್ಟೊಂದು ಬೇಡ ಪೂಜೆ, ಲವ್ವಾ.
ತಾಳೆ.
ಹ್ಮ್
ವಿಜಯಣ ಬಾಯ್ ಅಂತ ಇದೀನಿ ನೋಡಿ, ಪೂಜಾ ಬಾಯ್ ಅಂತ. ಸಿರಿ ಬಾಯ್. ಅವ್ನು ನಿನ್ಗೆ ಅಣ್ಣ ಅಲ್ಲ, ತಮ್ಮ ಅವನು ನಮ್ಮಿಬ್ರಿಗೂ.
ಬಾಯ್ ಮಾಡ್ಬಿಡು, ಬಾಯ್ ಮಾಡ್ಬಿಡು ಮಗ್ಲೆ. ದೊಡ್ಡಮ್ಮಂಗೆ ಮುತ್ತ ಕೊಟ್ಬಿಡು, ಲಾಸ್ಟ್ ಹೋಯ್ತಿದೀವಿ.
Bye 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 bye.
ಹ್ಮ್ ಇಲ್ಲಿ ಮುತ್ತ ಕೊಟ್ಬಿಡು ಹಿಂಗೆ ಹಿಂಗೆ.
ಇಲ್ಲೊಬ್ಳು ಸಿರಿ ಅವಳೆ ಅಂತ. ಹುಷಾರ್ ಕಣೆ, ಬಾಯ್.
ಹ್ಮ್ ಬಾಯ್.
ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Subscribe to Pooja Madhu blog. Thank you all.